ನೋಡ್ರಿ, ಈಗ ಗುಂಡಿ ಅಭಿಯಾನ ಎಲ್ಲಿ ಮಾಡಿದೆ? ಎಲ್ಲಿ ಗುಂಡಿ ಅಭಿಯಾನ ಮಾಡಿದೆ ಈಗ? ಅಂದರೆ ಬಿ ಜೆ ಪಿ ಆಡಳಿತ ಇದ್ದಾಗ ಗುಂಡಿಗಳಿರಲಿಲ್ವಾ? ಇವತ್ತು ಚಿಂತಾಮಣಿಯಲ್ಲಿ ಹತ್ತು ವರ್ಷಗಳಿಂದ ಎಷ್ಟು ರಸ್ತೆಗಳಾಗಿದೆ, ಎಷ್ಟು ಕಿಲೋಮೀಟ್ರ್ ರಸ್ತೆ ಆಗಿದೆ ಅಂತ ಒಂದು ಪಟ್ಟಿ ತಗೊಳ್ಳಿ. ಅಂದರೆ ಅವಾಗೇನು ಇವೆಲ್ಲ ರಸ್ತೆಗಳು ಈಗ ಎರಡು ವರ್ಷದಲ್ಲಿ ಗುಂಡಿ ಆಗಿರೋದಾ? ರಸ್ತೆಗಳಾಗಿಲ್ಲ ರೀ ಅವಾಗೆಲ್ಲ. ನಾವು ರಸ್ತೆಯಿಂದ ಭಾಳಷ್ಟು ಮಾಡಿಸಿದ್ದೆ, ಕೆಲವು ಉಳಿದೋಗಿತ್ತು. ಆ ರಸ್ತೆಗಳು ಕೂಡ ಹತ್ತು ವರ್ಷದಲ್ಲಿ ಮಾಡಿಲ್ವಲ್ಲ. ಸಿ, ಈಗ ನಿರಂತರವಾಗಿ ರಸ್ತೆ ಅಂತಕ್ಕಂಥದ್ದು ನಾನಾ ಕಾರಣಗಳಿದ್ದಾವೆ. ಇವತ್ತು ಒಳ್ಳೆ ರಸ್ತೆ ಆಗಿದೆ, ನೀವು ಅಲ್ಲಿ ನೋಡ್ಕೊಂಬನ್ನಿ, ಅಲ್ಲಿ ಇಲ್ಲಿ ಮುಂದೆ ನೋಡಿ ಊರಲ್ಲಿ ಪೈಪ್ ಹಾಕೋಕೆ ಅಗ್ದಾಕಿದ್ದಾರೆ. ಯಾರು ಜವಾಬ್ದಾರಿ ಇವತ್ತು? ಈಗ ಕೆಲಸ ಕಾಮಗಾರಿ ಪ್ರಾರಂಭ ಆದಾಗ ರೈತರು ಆ ಕಡೆ ಈ ಕಡೆ ಜಮೀನು ಮಧ್ಯೆ ಪೈಪ್ ಹಾಕೋ ಮೊದಲೇ ಹಾಕ್ಕೊಂಡು ಇಟ್ಕೊಂಡ್ರೆ ಅನುಕೂಲ ಆಗಲ್ವಾ? ರಸ್ತೆ ಎಲ್ಲ ಕಾಮಗಾರಿ ಆದಮೇಲೆ ಆಗಿದ್ರೆ ರಸ್ತೆ ಇರ್ತದ? ಯಾಕೆ ನಿರಂತರವಾಗಿ ರಸ್ತೆಗಳು ಮಾಡ್ತಾನೆ ಇರ್ಬೇಕು ನಮ್ಮ ನಮ್ಮ ವ್ಯವಸ್ಥೆಯಲ್ಲಿ? ಇದಕ್ಕೆ ಜನರು ಕೂಡ ಜವಾಬ್ದಾರರಿ. ಒಂದು ಗುಣಮಟ್ಟ ಭಾಳ ಮುಖ್ಯ, ಇನ್ನೊಂದು ಜನರು ಕೂಡ ರಸ್ತೆಯ ಕಾಮಗಾರಿ ಆದಮೇಲೆ ಬ ನಿರ್ಭಯವಾಗಿ ಅಧಿಕಾರಿಗಳು ಹತ್ರ ಅನುಮತಿ ತೊಗೊಂಡು ರಸ್ತೆ ಅಗಿಬೇಕು. ಯಾರು ಅನುಮತಿ ಪಡೆಯೋಂಗಿಲ್ಲ, ಜೆ ಸಿ ಬಿ ಸಿಗತ್ತೆ ಸುಲಭವಾಗಿ ಅಂತೇಳಿ ತೆಗೆದು ದೊಡ್ಡ ಬಕೆಟ್ ಹಾಕ್ಬಿಟ್ಟು ಎಳೆದಾಕ್ಬಿಟ್ರೆ ರೋಡ್ನ. ಅದರಿಂದ ಬಿ ಜೆ ಪಿಯವ್ರಿಗಿನ್ನ ಬೇರೆ ಏನೂ ಕೆಲಸ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ವಿಶೇಷ ಅನುದಾನ ಕೊಡ್ತಾಯಿದ್ದಾರೆ, ಹೋದ ವರ್ಷವೂ ಕೊಟ್ಟಿದ್ದಾರೆ. ಭಾಳಷ್ಟು ಕಡೆ ಕೆಮ ಕೆಲಸಗಳು ಆಗ್ತಾಯಿದ್ದಾವೆ. ಮಳೆ ಬಂದಂಥ ಸಂದರ್ಭದಲ್ಲಿ ಕೆಲವು ಕಡೆ ಮೋರಿ ಮತ್ತೊಂದು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ನೀರು ಸರಾಗವಾಗಿ ಹರಿದಿರ ರಸ್ತೆಗಳ ಮೇಲೆ ಬಂದಂಥ ಸಂದರ್ಭದಲ್ಲಿ ಹಾಳಾಗಿದೆ. ಅತಿವೃಷ್ಟಿಯಾಗಿ ಭಾಳಷ್ಟು ಕಡೆ ಮಳೆ ಮಳೆ ಅತಿವೃಷ್ಟಿಯಾಗಿರೋದ್ರಿಂದ ಭಾಳಷ್ಟು ರಸ್ತೆ ಸೇತುವೆಗಳು ಮುರಿದೋಗಿದ್ದಾವೆ. ಅದನ್ನೆಲ್ಲ ನಾವು ಆದ್ಯತೆ ಮೇಲೆ ಈಗ ತಕ್ಷಣ ನಾವು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಒಂದು ವಿರೋಧ ಪಕ್ಷ ಅವ್ರಿಗೆ ಪಾಪ ಇನ್ನೇನು ಕ ಕೆ ಮೇಲೆ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೋಸ್ಕರ ಗುಂಡಿ ಅಭಿಯಾನ ಅಂತ ಮಾಡ್ತಾಯಿದ್ದಾರೆ. ಅವರಿದ್ದಾಗ ಗುಂಡಿಗಳಿರಲಿಲ್ವಾ? ಕಾಲ ಕಾಲಚಕ್ರ ನಾಳೆ ಬೆಳಗ್ಗೆ ಮುಂದೆ ಅವರೊಂದು ದಿನ ಅಧಿಕಾರಕ್ಕೆ ಬಂದಾಗ ಅವತ್ತು ಗುಂಡಿಗಳು ಇಲ್ದಿರ ಮಾಡ್ತಾರಾ? ನಾನು ದೆಹಲಿಯಲ್ಲಿ ನೋಡ್ಕೊಂಬಂದಿದ್ದೀನಿ, ಬೇರೆ ಬೇರೆ ಕಡೆ ನೋಡ್ಕೊಂಬಂದಿದ್ದೀನಿ ನಾನು. ಅವರ ಸರ್ಕಾರಗಳಿರೋ ಕಡೆ ಆಡಳಿತದಲ್ಲಿ ಮೊನ್ನೆ ಬಿಹಾರ್ಗೆ ಹೋಗಿದ್ದೆ, ಎಲ್ಲ ಭಾಳ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಗುಜರಾತಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗುಂಡಿಗಳಿಲ್ವ ಗುಜರಾತಲ್ಲಿ? ಏನೋ ವಿರೋಧ ಪಕ್ಷ ಏನೋ ಮಾಡಬೇಕು ಅಂತ ಅವ್ರು ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಸರ್ಕಾರ ಜನಕ್ಕೆ ಗೊತ್ತಿದೆ ಯಾರು ಅವಧಿಯಲ್ಲಿ ಎಷ್ಟು ಕೆಲಸ ಆಗ್ತಾಯಿದೆ ಅಂತ ಜನಕ್ಕೆ ಗೊತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.